4ರಲ್ಲಿ ಪ್ರಪ್ರಥಮವಾಗಿ ಸಮಾಜವನ್ನು ಕಟ್ಟಿದ ಪೈಕಿ ನಾವು ಇಬ್ಬರಿದ್ದೇವೆ ಇಲ್ಲಿ. ಒಂದು ಈಶಣ್ಣ ಆರ್ಯರ ಮತ್ತು ನಾನು ಹಾಗೂ ಯಲಬುರ್ಗ ತಾಲೂಕಿನ ಕೆಲವು ಮುಖಂಡರಿದ್ದಾರೆ. ಆವಾಗ Kashappanavar ಇನ್ನೂ ಸಹ ಸಣ್ಣ ಹುಡುಗ, ಏನೂ ಗೊತ್ತಿದ್ದಿಲ್ಲ, ಬರ್ತಿದ್ದ. ಅವರಪ್ಪ ಕಟ್ಟಿದಂಥ ಈ ಸಮಾಜ ಮುಂದೆ ಒಂದು ತನ್ನ ಒಂದು ವೈಯಕ್ತಿಕ ದೋಷದಿಂದ ಕೆಲವೊಂದು ಮಂದಿ ಪಟ್ಟಭದ್ರ ಹಿತಾಸಕ್ತಿಗಳು ಎರಡು ಪೀಠ ಮಾಡಿಕೊಂಡ್ರು. ಎರಡು ಪೀಠ ಯಾಕೆ ಮಾಡ್ಕೊಂಡ್ರು ಅಂದರೆ ತಮ್ಮ ಒಂದು ರಾಜಕೀಯ ಬೆಳೆ ಬೇಯಿಸ್ಕೊಳ್ಳೋ ಸಲುವಾಗಿ ಮಾಡ್ಕೊಂಡ್ರು. ಇವನ ಸಮಾಜ ಸಂಘಟನೆ ಮಾಡೋ ಸಲುವಾಗಲ್ಲ. ಇದೇ Kashappanavar MLA ಆಗಬೇಕಾದ್ರೆ ಅಜ್ಜವ್ರ ಕೊಡುಗೆ ಏನೈತೆ ಅಂದ್ರೆ ಮೊದಲು ಆತ ಅರ್ಥ ಮಾಡ್ಕೋಬೇಕು. ಆಮೇಲೆ ಮೊನ್ನೆ ದಿವಸ MP ಎಲೆಕ್ಷನ್ನಲ್ಲಿ ಟಿಕೆಟಿಗೆ ತನ್ನ ಹೆಂಡತಿಗೆ ದ್ರೋಹ ಮಾಡಿದಂಥ ಇವನೊಬ್ಬ ನೀಚ ಶಾಸಕ. ಇಂಥವನು ನಮ್ಮ ಸಮಾಜದ ಸ್ವಾಮಿಗಳಿಗೆ ಈ ರೀತಿ ಹರಾಸ್ಮೆಂಟ್ ಮಾಡ್ತಾರೆ. ಮುಂದಿನ ದಿನಮಾನದಲ್ಲಿ ಆತನ ಮನೆ ಮುತ್ತಿಗೆ ಹಾಕೋದು ಕಾಲ ದೂರಿಲ್ಲ. ಅದನ್ನು ಇನ್ನು ಎಚ್ಚೆತ್ತುಕೊಳ್ಬೇಕು. ಮುಂದಿನ ಇನ್ನು ಕೇವಲ ಇನ್ನು 3 ವರ್ಷ ಇರ್ತಾನೆ ಆತ ಅಧಿಕಾರದಲ್ಲಿ. ಅಧಿಕಾರ ಹೋದ್ಮ್ಯಾಗ ಕತ್ತಿ ಮುಗಿಸಿ ನೋಡೋದಿಲ್ಲ ಇವ್ರನ್ನ. ಅದಕ್ಕೆ ಸಮಾಜ ಮುಖ್ಯ. ಸಮಾಜದ ಸ್ವಾಮಿಗಳ ಬಗ್ಗೆ ಹಗುರವಾಗಿ ಮಾತನಾಡೋದು ನಿಲ್ಲಬೇಕು. ಸಮಾಜದ ಒಂದು ಉಪಯೋಗ ತೊಗೊಂಡು ಅದೇನೋ ಅಂತಿದ್ರಲ್ಲ, ಸಮಾಜದಿಂದ ಉಪಯೋಗ ತೊಗೊಂಡು ಕೆಲಸ ಮುಗಿದ ಮ್ಯಾಗ ಏನೋ ಅಂತ ಒಂದು ಶಬ್ದ ಅಂತಿದ್ರು. ಆ ರೀತಿ Kashappanavar ನಡಿಗೆ ಆಗಿದೆ. ಅದನ್ನು ದಯವಿಟ್ಟು ಇವತ್ತಿನ ಹೇಳಿಕೆಯನ್ನು ವಾಪಸ್ ತಗೊಂಡು ಅಜ್ಜವ್ರಿಗೆ ಬಂದು ನನ್ನ ಕ್ಷಮೆ ಕೇಳಬೇಕಂದ್ರೆ ನಾನು ಈ ಮೂಲಕ ಕೇಳ್ಕೊತಾ ಇದ್ದೀನಿ. ಕ್ಷಮೆ ಕೇಳಿಲ್ಲ ಅಂದರೆ ಇಡೀ ರಾಜ್ಯದ ಸಮಾಜ ಬಾಂಧವರು ಏನು ಮುತ್ತಿಗೆ ಹಾಕಬೇಕು, ಕಾರ್ಯಕ್ರಮ ಮುಂದೆ ಹೋರಾಟ ಮಾಡ್ಬೇಕಂದ್ರೆ ಮಾಡಿಕೊಂಡು ಆತನ ಮನೆಗೆ ಮುತ್ತಿಗೆ ಹಾಕುವ ವ್ಯವಸ್ಥೆ ಮಾಡುತ್ತೆ.
ನಿಮ್ಮ ಹೆಸರು ಸರ್?
ವೀರಣ್ಣ ಅಣ್ಣಿಗೇರಿ, ತಾಲೂಕಾ Panchamasali ಸಮಾಜ, ಕುಕ್ನೂರು.